ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? Welcome back to my YouTube channel friends. ಇವತ್ತಿನ ವ್ಲಾಗಲ್ಲಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಹಾಗೆ ನಾನು ಮನ್ ಮನೆಗೆ ದಿನಸಿ ಎಲ್ಲ ಏನೇನು ತೊಗೊಳ್ತೀನಿ ಅದ್ರ ಬಗ್ಗೆ ಒಂದು ಸಣ್ಣ ವ್ಲಾಗ್ನ ಮಾಡಿದ್ದೀನಿ ಫ್ರೆಂಡ್ಸ್, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ. ಅದನ್ನು ತುಂಬ ದಿನ ಆಯಿತು, ತುಂಬ ದಿನ ಅಂದರೆ ನಾ ಫೋರ್ ಡೇಸ್ ಆಯಿತು ನಾನು ವ್ಲಾಗ್ ಮಾಡಿ. ಯಾಕಂದರೆ ನನಗೆ ಡೈಲಿ ಡೈಲಿ ವ್ಲಾಗ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ತುಂಬಾ ಬ್ಯುಸಿ ಇರ್ತೀನಿ, ವರ್ಕಿಗೆ ಬರ್ತೀನಲ್ಲ ನಾನು. ಮನೆಗೆ ಹೋಗೋಷ್ಟರಲ್ಲಿ seven thirty eight o'clock ಆಗಿಬಿಟ್ಟಿರುತ್ತೆ some time. ನಾನು ಆಮೇಲೆ ವ್ಲಾಗ್ ಮಾಡಿಕೊಂಡು ಕಂಟಿನ್ಯೂ ಮಾಡೋಕ್ಕಾಗಲ್ಲ. ನನ್ನ ಚಿಕ್ಕ ಮಗ ನನಗೆ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ಅವನು ತುಂಬಾ ಕಾಡಿಸ್ತಾನೆ. ಸೊ ಅವ್ರನ್ನ ಬೆಳೆ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಬಿಟ್ಟಿರ್ತೀನಿ. ಸೊ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಹೇಳಿ ವ್ಲಾಗ್ನ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಹಂಡ್ರೆಡ್ ಪರ್ಸೆಂಟ್ ಮುಂದೆ ಬರುವ ದಿನಗಳಲ್ಲಿ ಫ್ರೀ ಆದರೆ ಖಂಡಿತವಾಗ್ಲೂ ವ್ಲಾಗ್ನ ಮಾಡಬೇಕಂತಿದ್ದೀನಿ ಅವ್ರ ಜೊತೆನೇ. ಫ್ರೆಂಡ್ಸ್, ಇವತ್ತು ಮಂಗಳವಾರ. ನಾನು ಮಾರ್ನಿಂಗ್ ಪೂಜೆ ಅದೆಲ್ಲ ಮುಗಿಸ್ಕೊಂಡು ಸಿಂಪಲ್ಲಾಗಿ ನಾನು ನಿನ್ನೆ ಈವ್ನಿಂಗ್ ಬರ್ತಾ ಮನೆಗೆ ದಿನಸಿ ಸಾಮಾನೆಲ್ಲ ತೊಗೊಂಡು ಬಂದಿದ್ದೆ. ಸೊ ನಾನೆಲ್ಲ ಏನೇನು ತೊಗೊಂಡಿದ್ದೀನಿ ಅದ್ರ ಬಗ್ಗೆನೇ ಒಂದು ಸಣ್ಣ ವ್ಲಾಗ್ನ ಮಾಡಿದ್ದೀನಿ ಫ್ರೆಂಡ್ಸ್. ಜಸ್ಟ್ ಶೇರ್ ಮಾಡ್ಕೋತಾ ಇದ್ದೀನಿ ನಾ ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ನನ್ನ ಚಿಕ್ಕ ಮಗ ಮತ್ತು ದೊಡ್ಡ ಮಗನಿಗೆ ಕಿಂಡರ್ ಜಾಯ್ ತೊಗೊಂಡು ಬಂದಿದ್ದೆ. ಸೊ ಅದನ್ನು ತಿಂತಾಯಿದ್ದಾರೆ. ಕಿಂಡರ್ ಜಾಯ್ ಅಂತಂದರೆ ಅವ್ರಿಗೆ ತುಂಬ ಅಂದರೆ ತುಂಬಾ ಇಷ್ಟ ಅವ್ರಿಗೆ. ಅದು ಅದಂದರೆ ತುಂಬ ಇಷ್ಟ. ಅದರಲ್ಲಿ ಟಾಯ್ಸ್ ಎಲ್ಲ ಬರುತ್ತಲ್ವ, ಸೊ ಅದನ್ನು ಜೋಡಿಸೋದಂದರೆ ಅದರಲ್ಲಿ ಬರೋ ಚಾಕ್ಲೇಟ್ಸು ತುಂಬ ಇಷ್ಟ ಅವ್ರಿಗೆ. ಫ್ರೆಂಡ್ಸ್, ನಾನು ಇವಾಗ ನೋಡಿ ಆಯಿಲ್ ತೊಗೊಂಡಿರೋದು ನ್ಯೂಟ್ರಿ ಪ್ಲಸ್ ಅಂಥೇಳಿ. ಸೊ ನಾನು ಈ ಫಸ್ಟ್ ಟೈಮ್ ನಾನು ಈ ಥರ ಪಾಕೆಟಲ್ಲಿ ಪೌಚಲ್ಲಿ ತೊಗೊಂಬಂದಿರೋದು ಎಣ್ಣೆ. ನಾನು ಆಲ್ಮೋಸ್ಟ್ ಆಲ್ can ತೊಗೊಳ್ತೀನಿ, can ಇರಲಿಲ್ಲ ಅಂಗಡೀಲಿ. ಸೊ ಅದಕ್ಕೆ ಒಂದು ತ್ರೀ ತ್ರೀ ಲೀಟರ್ದು ಒಂದೊಂದು ಲೀಟರ್ದು ತ್ರೀ ಪೌಚ್ ತೊಗೊಂಡು ಬಂದಿದ್ದೀನಿ. ಸೊ ಆಮೇಲೆ ಸರ್ಫ್ ಎಕ್ಸೆಲ್ ಪೌಡರ್, ಒಂದು ಪರ್ಫ್ಯೂಮ್ ತೊಗೊಂಡಿದ್ದೀನಿ. ಇದು ಹೆಸರು ಬೇಳೆ ಜಾಸ್ತಿ ತೊಗೊಂಡಿಲ್ಲ ಫ್ರೆಂಡ್ಸ್, ಪಾವು ಕೆ ಜಿ ಹೆಸರು ಬೇಳೆ ಮತ್ತು ಉದ್ದಿನ ಬೇಳೆ. ಇದು ಪಿತಾಂಬ್ರಿ ಅಂದರೆ ದೇವ್ರ ಸಾಮಾನೆಲ್ಲ ತೊಳೆಯೋದಕ್ಕೆ ನಾ ಇದನ್ನೇ ಯೂಸ್ ಮಾಡೋದು. ಸೊ ಇದು ಮೆಡಿಮಿಕ್ಸ್ ಸೋಪು. ಏನು ಹಿಂಗಿದೆ ಅಂತೀರಲ್ಲ ಫ್ರೆಂಡ್ಸ್, ಇದು ಬಾಕ್ಸಲ್ಲಿ ಬರುತ್ತೆ, ಒಂದು ಸೆಟ್ ಬರುತ್ತೆ ಅದು ಮೆಡಿಮಿಕ್ಸ್ದು, ಅದ್ರ ಸೆಟ್ ಇದು. ಅದರಲ್ಲಿ ನಾನು ಸೆಟ್ ಬೇಡ ಫುಲ್ ಬೇಡ ನನಗೆ ಎರಡಾದರೆ ಸಾಕಂತಿದ್ದಕ್ಕೆ ಅದರಲ್ಲೇ ತೆಗೆದು ಕೊಟ್ಟಿರೋದು ನನಗೆ. ಸೊ ಅದು ಎರಡು ಸೆಟ್, ಒಂದು ಫುಲ್ ಸೆಟ್ಟಲ್ಲಿ ನಾಲ್ಕು ಬರುತ್ತೆ, ಅದರಲ್ಲಿ ಎರಡು ಮಾತ್ರ ನಾನು ತೊಗೊಂಡಿರೋದು. ಸೊ ಅದ್ರ ಪ್ರೈಸ್ ಮಾಸ್ಟ್ ಮಾತ್ರ ಹಚ್ಚಿರೋದು. ಸೊ ಹಿಮಾಲಯ ಬೇಬಿ ಸೋಪ್ ನನ್ನ ಮಗನಿಗೆ. ಮತ್ತು ಒಂದು ಕೋಲ್ಗೇಟ್ ಇದೆ.
ಮತ್ತು ಟೀ ಪುಡಿ, ಇದು ಅರ್ಧ ಕೆ ಜಿ ಟೀ ಪುಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ನಾವು ಇದನ್ನು ಪಾಕೆಟಲ್ಲಿ ಯಾವ ಥರ ಬರುತ್ತಲ್ಲ ಅದರಲ್ಲಿ ತೊಗೊಳ್ಳಲ್ಲ, ಕುಲ್ಲ ಅಂತಾರಲ್ಲ, ಸೊ ಅದರಲ್ಲೇ ತೊಗೊಳ್ಳೋದು. ತುಂಬ ಚೆನ್ನಾಗಿದೆ, ಅರ್ಧ ಕೆ ಜಿ ಇದೆ. ಇದು ಸಾಸಿವೆ, ಜೀರಿಗೆ, ಮತ್ತು ಏನಾದರೂ ಪಾಯಸ ಮಾಡೋದಕ್ಕೆ ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿ, ಸೊ ಎಲ್ಲನೂ ಐವತ್ತೈವತ್ತು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಎಕ್ಸೋ ಪಾತ್ರೆ ತೊಳೆಯೋದಕ್ಕೆ ಫ್ರೆಂಡ್ಸ್, ನಾನು ನಾವು ಇದನ್ನೇ ಯೂಸ್ ಮಾಡೋದು ಯಾವಾಗಲೂ. ತುಂಬ ಚೆನ್ನಾಗಿದೆ, ಒಂದ್ಸರಿ ಯೂಸ್ ಮಾಡಿ ನೋಡಿ. ಮತ್ತು ಒಂದು ಫೇರ್ ಆ್ಯಂಡ್ ಲವ್ಲಿ, ಫೇಸ್ಗೆ ನಾನು ಫೇರ್ ಆ್ಯಂಡ್ ಲವ್ಲಿ ಬಿಟ್ಟರೆ ಏನೂ ಹಾಕೋಲ್ಲ ಫ್ರೆಂಡ್ಸ್, ಅದು ಒಂದೇ ಜಾಸ್ತಿ ಯೂಸ್ ಮಾಡೋದು ಮೊದಲಿಂದಾನು. ಸೊ ಅದು ರೇಷನ್ ಅಂಗಡೀಲೇ ನಾನು ತೊಗೊಂಡು ಬಂದುಬಿಡ್ತೀನಿ ಅದನ್ನು. ನೆಕ್ಸ್ಟ್ ಬಂದುಬಿಟ್ಟು ಶಾಂಪೂ, ನಾನು ಇದೇ ಶಾಂಪೂನೇ ಯೂಸ್ ಮಾಡೋದು ಜಾಸ್ತಿ. ಸಮ್ ಟೈಮ್ ಮಾತ್ರ ಕಂಡೀಷ್ನರ್ದು ಡವ್ ಬರುತ್ತಲ್ವ, ಸೊ ಫೈವ್ ರುಪೀಸ್ದು, ಅದು ಮೆಹಂದಿ ಎಲ್ಲ ಹಾಕಿದಾಗ ಸೊ ಅದನ್ನೊಂದು ಯೂಸ್ ಮಾಡ್ತೀನಿ. ಈ ಪೌಚಸ್ ಒಂದು ಮನ್ ಒಂದು ಮಂತ್ಗೆ ಆಗುವಷ್ಟು ಅಂತಂದರೆ ಒಂದು ತರ್ಟಿಯಿಂದ ತರ್ಟಿ ಫೈ ತೊಗೊಳ್ತೀನಿ. ಇದು ಚಿಕ್ಕ ಚಿಕ್ಕದು ಚೀಟ್ ಬರುತ್ತಲ್ವ, ಸೊ ಅದನ್ನು ತೊಗೊಳ್ತೀನಿ. ನೋಡಿ, ಸನ್ ಸಿಲ್ಕ್ದು ಒನ್ ರುಪೀದಿದು. ಮತ್ತು ಆಮೇಲೆ ಇವಾಗ ಬಟ್ಟೆಗೆ ಹಚ್ಚೋ ಸೋಪು ಫ್ರೆಂಡ್ಸ್. ಇದಕ್ಕಿಂತ ಮುಂಚೆ ನಾನು ಬೇರೆ ಸೋಪ್ನ ಯೂಸ್ ಮಾಡ್ತಾಯಿದ್ದೆ, ಇವಾಗಂತೂ ಅದು ಚೆನ್ನಾಗಿ ಬರ್ತಾನೆ ಇಲ್ಲ, ಸ್ಮೆಲ್ಲು ಇರಲ್ಲ, ಮತ್ತು ಬಟ್ಟೆಗೆ ಹತ್ತೋದೇ ಇಲ್ಲ, ಒಂಥರ ಕಲ್ಲು ಥರ ಇರುತ್ತೆ. ಸೊ ಈ ಸರಿ ಚೇಂಜ್ ಮಾಡಿದ್ದೀನಿ, ಇದು ಚೆನ್ನಾಗಿದೆ ತೊಗೊಳ್ಳಿ ಯೂಸ್ ಮಾಡಿ ಅಂತ ಕೊಟ್ಟಿದ್ದಾರೆ. ಮಂಕಿ ತ್ರಿಬಲ್ ವಿ ಅಂತೆ. ನೋಡಬೇಕು ಫ್ರೆಂಡ್ಸ್, ಇದೊಂದು ಸರಿ ಯೂಸ್ ಮಾಡಿ ನೋಡಬೇಕು ಇದನ್ನು ಹೇಗಿರುತ್ತೆ ಅಂತ. ಚೆನ್ನಾಗಿದ್ದರೆ ಇದನ್ನೇ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಮತ್ತೆ ಬೇರೆದಕ್ಕೆ ಶಿಫ್ಟ್ ಆಗ್ತೀನಿ ಅಷ್ಟೇ. ಒಂದನ್ನೇ ಯೂಸ್ ಮಾಡ್ತೀನಿ, ಅದು ಚೆನ್ನಾಗಿರಲಿಲ್ಲ ಅಂದರೆ ಮತ್ತೆ ವಾಪಸ್ ರಿಟರ್ನ್ ಮಾಡ್ತೀನಿ, ಹಾಗೇನಿಲ್ಲ ರಿಟರ್ನ್ ತೊಗೊಳ್ತಾರೆ. ನಾನು ಟೆನ್ ಹಾಕಿದ್ದೀನಿ. ಮತ್ತು ಶುಗರ್, ಇದು ಟೂ ಕೆ ಜಿ ಶುಗರ್ ಇದೆ ಫ್ರೆಂಡ್ಸ್. ಮತ್ತು ಜಾಮೂನ್ ಮಾಡೋದಕ್ಕೆ, ಮತ್ತು ಟೀ ಟೀಗೆ, ಮತ್ತು ನಾವು ಬೆಲ್ಲದ ಟೀನೂ ಮಾಡ್ತೀವಿ ಇದ್ರ ಜೊತೆಗೆ. ಸೊ ಅದಕ್ಕೆ ಎರಡು ಕೆ ಜಿ ಸಾಕಂತೇಳಿ ಎರಡು ಕೆ ಜಿ ತೊಗೊಂಡಿದ್ದೀನಿ. ಮತ್ತು ತೊಗರಿಬೇಳೆ ಫ್ರೆಂಡ್ಸ್, ನಾವು ಸಾಂಬಾರು ತುಂಬಾ ಮಾಡ್ತೀವಿ. ನನ್ನ ಚಿಕ್ಕ ಮಗನಿಗೆ ಬೇಳೆ ಸಾಂಬಾರು ಅಂದರೆ ತುಂಬಾ ಇಷ್ಟ, ಹಾಗಾಗಿ ಎರಡು ಕೆ ಜಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಆಲ್ರೆಡಿ ಇದೆ ಮನೆಯಲ್ಲಿ ಒಂದು ಕೆ ಜಿ ಅಷ್ಟು, ಸೊ ಅದು ಎರಡು ಕೆ ಜಿ. ಮತ್ತು ಸ್ವಲ್ಪ ಚೆನ್ನಾಗಿರೋದು ಅಕ್ಕಿ, ನಾವು ರೇಷನ್ ಅಕ್ಕಿನೇ ಯೂಸ್ ಮಾಡೋದು. ಸೊ ಈ ಅಕ್ಕಿನ ನಾವು ಸೋನಾ ಮಸೂರಿ ಅಕ್ಕಿ ಅನಿಸುತ್ತೆ ಇದು, ನಾನು ಕೇಳಿಲ್ಲ, ಅದೇ ಅನಿಸುತ್ತೆ. ಅದ್ರದ್ದು ಅದು ಒಂದು ಕೆ ಜಿ ತೊಗೊಂಡಿದ್ದೀನಿ. ಏನಾದರೂ ಪಲಾವ್ ಮಾಡ್ಕೊಳ್ಳೋಕ್ಕೆ, ಏನಾದರೂ ಬಿರಿಯಾನಿ ಮಾಡೋದಕ್ಕೆ ಅದೊಂದು ಕೆ ಜಿ ತೊಗೊಂಡಿದ್ದೀನಿ. ಬೇಕು ಖಾಲಿ ಅಂದರೆ ಮತ್ತೆ ತರ್ಬೋದು. ನಮ್ಮ ಮನೆಯದು ತಿಂಗ್ಳದ ರೇಷನ್ ಇಷ್ಟಿದೆ ಫ್ರೆಂಡ್ಸ್. ಇದರಲ್ಲಿ ಇನ್ನೂ ಒಂದೊಂದು ಬಿಟ್ಟಿದ್ದೀನಿ ನಾನು.
ಕಡಲೆ ಬೀಜ ಅಂದರೆ ಶೇಂಗಾನ ಬಿಟ್ಟಿದ್ದೀನಿ, ತಂದಿಲ್ಲ, ನೆನಪೇ ಇಲ್ಲ ನನಗೆ, ಬರೆಯೋದ್ರಲ್ಲಿ ಮಿಸ್ ಆಗಿಬಿಟ್ಟಿದೆ. ಇಷ್ಟು ನಮ್ಮ ಮನೆಯ ರೇಷನ್, ಒನ್ ಮಂತ್ದು ರೇಷನ್ ಫ್ರೆಂಡ್ಸ್ ಇದು. ಮಿಡಿಲಲ್ಲಿ ಏನಾದರೂ ಖಾಲಿ ಆದರೆ ನಾವು ಬುಕ್ಸ್ ಮಾಡಿದ್ದೀವಿ, ಬುಕ್ ಮಾಡಿದ್ದೀವಿ ಫ್ರೆಂಡ್ಸ್. ಅದರಲ್ಲೇ ಹೋಗಿ ಹಚ್ಚಿಸ್ಕೊಂಡು ತೊಗೊಂಡು ಬರ್ತೀನಿ ಮನೆಗೆ. ಇಷ್ಟು ಕಡಲೆ ಬೀಜ ಮಿಸ್ ಮಾಡಿದ್ದೀನಿ, ಮತ್ತು ಮಸಾಲೆ ಪೌಡರ್ ಅದನ್ನು ಮಿಸ್ ಮಾಡಿದ್ದೀನಿ, ಹೋಗಿ ತರಬೇಕು ಫ್ರೆಂಡ್ಸ್ ಅದನ್ನು. ಫ್ರೆಂಡ್ಸ್, ಇದೇನು ಇದನ್ನು ತೋರಿಸ್ತಾ ಇದ್ದೀರಾ ಅಂತ ಇದ್ದೀರಲ್ವಾ ಫ್ರೆಂಡ್ಸ್, ಇದು ನಮ್ಮ ಮಮ್ಮಿ ನಿನ್ ನಾನು ಹೇಳಿದ್ನಲ್ಲ ನಿನ್ನೆ, ಅಂದರೆ ಸ ಮಂಡೇ ಅವರು ಈವ್ನಿಂಗಲ್ಲಿ ಇದನ್ನೊಂದು ಪರ್ಚೇಸ್ ಮಾಡಿದ್ದಾರೆ. ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡಿಲ್ಲ ಫ್ರೆಂಡ್ಸ್. ಇದನ್ನು ಹೇಗೆ ಪರ್ಚೇಸ್ ಮಾಡಿದ್ದಾರೆ ಅಂದರೆ, ಮನೆ ಹತ್ರ ಎಲ್ಲ ಹಳೆ ಸಾಮಾನುಗಳನ್ನೆಲ್ಲ ತೊಗೊಳೋದಕ್ಕೆ ಬರ್ತಾರಲ್ಲ ಫ್ರೆಂಡ್ಸ್, ಅವ್ರ ಕಡೆ ತೊಗೊಂಡು ತೊಗೊಂಡಿರೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅದನ್ನೆಲ್ಲ ಕೊಟ್ಬಿಟ್ಟು ಮೇಲೆ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ದಪ್ಪ ದಪ್ಪಾಗಿದೆ ಇದು, ತಳ ಎಲ್ಲ ದಪ್ಪಾಗಿದೆ, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು ಫ್ರೆಂಡ್ಸ್. ಜಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ ಶೇರ್ ಮಾಡ್ಕೊಂಡಿದ್ದು ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.